Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಕೂಡ ಮಾಡಿ. ಇವತ್ತು ನಮ್ಮದು ವೆಡ್ಡಿಂಗ್ Aniversary ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಮನೆಯೆಲ್ಲ ಒರೆಸಿ, ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ತೊಳೆಯೋಣ ಅಂತ ಇಟ್ಕೊಂಡಿದ್ದೀನಿ. ಹರ್ಷ ಡ್ಯೂಟಿಗೆ ಹೋಗಿದ್ದಾರೆ, ಇವತ್ತು ರಜೆ ಕೇಳಿದರು. ಸೊ ರಜೆ ಕೊಡಲಿಲ್ಲ ಅವರು, ಹಂಗಾಗಿ ಮಧ್ಯಾಹ್ನಕ್ಕೆ ಬರ್ತೀನಲ್ಲ ಇನ್ನೇನು ಬಿಡು ಅಂತ ಹೋಗಿದ್ದಾರೆ. ಸೊ ನಾವು ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ಹೆಂಗಿದ್ರು ಶನಿವಾರ ಬಂದಿತ್ತು ಈ ಸಲ ವೆಡ್ಡಿಂಗ್ ಡೇ. ಸೊ ನಮ್ಮದು 6th year ಕಂಪ್ಲೀಟಾಗಿ 7 ಇಯರು. ಸೊ ಸಾಂಬಾರಿತ್ತು, ಬಸ್ಸಾರು ಮಾಡಿದ್ದೆ, ಸೊ ಅದೇ ಇತ್ತು. ಹಾಗೆ ರೈಸ್ ಕೂಡ ಇಟ್ಟೆ. ಮಧ್ಯಾಹ್ನ ಊಟ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ಇವಾಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಕೂಡ ಆಲ್ರೆಡಿ ರೆಡಿಯಾಗಿದ್ದಾಳೆ. ಸೊ ಆಂಟಿ ರೋಸ್ ಕೊಟ್ಟು ಕಳಿಸಿದ್ರು, ಚೆನ್ನಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಎಲ್ಲ ತೊಳೆದು ಇವಾಗ ಪೂಜೆ ಎಲ್ಲ ಆಯಿತು. ಹರ್ಷ ಕೂಡ ಬಂದರು. ಸೊ ನನ್ನ ಮಗಳು ಬೆಳಗ್ಗೆನೇ ಸ್ನಾನ ಆಗಿತ್ತು. ಇವಾಗ ಅವರು ದೇವ್ರ ಮನೇಲಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ಊಟ ಮಾಡಿಬಿಟ್ಟು ರೆಡಿ ಆಗಬೇಕು. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ. ಸೊ ಮಧ್ಯಾಹ್ನ ಟೈಮ್, ಮಧ್ಯಾಹ್ನ ಆಗಿದೆ ಆಲ್ರೆಡಿ. ಎಲ್ಲ ಆಯಿತು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಫುಲ್ ಡೇ ವ್ಲಾಗ್ ಏನು ಮಾಡಲಿಲ್ಲ, ಇನ್ನೇನು ಮಾಮೂಲಿ ಕೆಲಸ ಮಾಡೋದೆಲ್ಲ ವ್ಲಾಗ್ ಏನು ಮಾಡಲಿಲ್ಲ, ಮಾಮೂಲಿ ಪೂಜೆ. ಇವಾಗ ರೆಡಿ ಆಗ್ತೀನಿ. ನನ್ನ ಫ್ರೆಂಡ್ ಸಾರಿ ನೋಡಿ ಇವಾಗ ರೆಡಿ ಆಗ್ತಾ ಇದ್ದೀನಿ. ಸೊ ಡ್ರೆಸ್ ಎಲ್ಲ ಹಾಕ್ಕೊಂಡಾಯಿತು. ಇದು 3 ಪೀಸ್ ಸೆಟ್ಟು. ಇದು 950. ಫುಲ್ಲು ತೋರಿಸ್ತೀನಿ ಹೇಗಿದೆ ಅಂತ ಡ್ರೆಸ್ಸು. 950 ಕೊಟ್ಟು ತೊಗೊಂಡಿದ್ದು. ಸೊ ನನಗೇನೋ ಕಾಸ್ಟ್ಲಿ ಆಯಿತು ಅಂತ ಅನ್ನಿಸ್ತು. ಹರ್ಷ ಪರವಾಗಿಲ್ಲ ಬಿಡು ಅಂತ ಅಂದರು. ಬಟ್ ಇದಕ್ಕೆ ಒಂದು 500 ಅಥವಾ 600 ಕೊಡಬೇಕಿತ್ತು ನಾನು. ಬಟ್ ಇದು ಜಾಸ್ತಿ ಆಯಿತು. ಪ್ಯಾಂಟು ವೇಲು ಟಾಪ್ ಎಲ್ಲ ಬಂದಿದೆ. ಇವಾಗ ರೆಡಿಯಾಗಿ ಆಯಿತು, ನೋಡ್ತಾ ಇರ್ಬೋದು. ಸೊ ಇವಾಗ ರೋಸ್ ಮುಡ್ಕೊತಾ ಇದ್ದೀನಿ. ಅಪ್ಪ ಮಗಳು ಆಲ್ರೆಡಿ ರೆಡಿಯಾಗಿ ಆಯಿತಾ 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 ಅಂತಿದ್ದಾರೆ. ಈಚೆ ಹೋಗಿದ್ದಾರೆ ಆಲ್ರೆಡಿ ಅವರು, ನನ್ನ ಕರೀತಾ ಇದ್ದಾರೆ. ನಂದು ಇವಾಗ ರೆಡಿಯಾಗಿ ಆಯಿತು ನೋಡಿ, ಈ ಥರ ಇದೆ ಫೈನಲ್ ಲುಕ್ಕು. ಹೇಗೆ ಕಾಣಿಸ್ತಿದೆ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಮಾಮೂಲಿ ಇವಾಗ 3 ಪೀಸ್ ಸೆಟ್ ಬರ್ತಾವಲ್ಲ ಆ ಥರ. ಇವಾಗ ಅಪ್ಪ ಮಗಳು ತೋರಿಸ್ತೀನಿ ಔಟ್ಫಿಟ್ಟು ನೋಡಿ. ಶೂ ಹಾಕ್ಕೊಂಡು ಅಪ್ಪ ಮಗಳಿಬ್ರು ಈ ಥರ ರೆಡಿಯಾಗಿದ್ದಾರೆ. ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ವಾಟ್ಸಪ್ಪಲ್ಲಿ ಗೊತ್ತಿರೋರು ತುಂಬ ಜನ ವಿಶ್ ಮಾಡಿದರೆ ಎಲ್ರಿಗೂ ತುಂಬ thanks. ಇವಾಗ ಇವ್ರದ್ದು ಔಟ್ಫಿಟ್ ಆಯ್ತಲ್ವ, ಇವಾಗ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು ಮನೆ ಮುಂದೆ ಬಂದಿದ್ದೀವಿ. ನನ್ನ ಮಗಳನ್ನ ಇಟ್ಕೊಂಡು ಇವಾಗ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಬೈಕಲ್ಲೇ ಹೋಗೋಣ ಅಂತ ಹೊರಟ್ವಿ. ಶನಿವಾರ ಆಗಿರೋದ್ರಿಂದ ಆಂಜನೇಯನ ದೇವಸ್ಥಾನ ಯಾವಾಗಲೂ ಓಪನ್ ಇರುತ್ತಲ್ವ, ಹಂಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇನ್ನೇನು ಮನೇಲೇ ಊಟ ಆಯಿತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ.
ನಾನೇನು ಹೆಲ್ಮೆಟ್ ಹಾಕ್ಕೊಂಡಿಲ್ಲ, ಇಲ್ಲೇ ನಿಯರ್ ಬೈ ಇರೋದ್ರಿಂದ. ನನ್ನ ಮಗಳು ಮುಂದೆಗಡೆ ಕೂತಿದ್ದಾಳೆ, ಯಾವ ಥರ ಇದ್ದಾಳೆ ನೋಡು. ಅವಳು ಗಾಡೀಲಿ ಹೋಗೋದಂದರೆ ತುಂಬ ಖುಷಿ. ಹೆಂಗೆ ಕೂತಿದ್ದಾಳೆ ನೋಡ್ತಾ ಇರ್ಬೋದು. ಎಲ್ಲಿಗೆ ಹೋಗೋಣ, ಅತ್ತೆ ಮನೆಗೆ ಹೋಗೋಣ, ಅತ್ತೆ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಆಮೇಲೆ ದೇವಸ್ಥಾನಕ್ಕೆ ಕಣಪ್ಪ ಅಂದಿದ್ದಕ್ಕೆ ಇವಾಗ ಕೂತ್ಕೊಂಡು ಅದು ಕೊಡಿಸಿ ಡ್ಯಾಡಿ ಅಂತ ಕೇಳಿಕೊಂಡು ಕೂತಿದ್ದಾಳೆ ನೋಡಿ. ಇವಾಗ ಇಲ್ಲೇ ಅರಶಿನ ಕುಂಟೆಯಿಂದ ಹಿಂದೆ ಇದು ಗೊತ್ತಿರುತ್ತೆ ಎಲ್ರಿಗೂ, ಇದು ದೊಡ್ಡ ಆಂಜನೇಯನ ದೇವಸ್ಥಾನ. ಈಗ ಬೈಲಾಂಜನೇಯನ ದೇವಸ್ಥಾನ ಇದೆಯಲ್ಲ, ಅದ್ರ ಆಪೋಸಿಟಲ್ಲೇ ಇರೋದು. ಸೊ ಶನಿವಾರ ಆಗಿದ್ದರಿಂದ ಫುಲ್ ಇದು ಡೈಲಿ ಫುಲ್ ಡೇ ಓಪನ್ ಇರುತ್ತೆ. ಸೊ ನಾವು ಇಲ್ಲಿ ಬಂದ್ವಿ, ಜನನೂ ಬರ್ತಾಯಿದ್ರು. ಅಂದರೆ ಸಂಜೆ ಟೈಮಲ್ಲಿ ಜಾಸ್ತಿ ಇರ್ತಾರೆ, ಇಲ್ಲ ಬೆಳಗ್ಗೆ ಟೈಮಲ್ಲಿ ಜಾಸ್ತಿ ಇರ್ತಾರೆ. ಸೊ ನಾವು ಮಧ್ಯಾಹ್ನ ಬಂದಿರೋದ್ರಿಂದ ಕಡಿಮೆ ಜನ, ಅಷ್ಟೊಂದೇನು ಜನ ಇರಲಿಲ್ಲ. ಫೋಟೋ ನಿಷೇಧಿಸಿದೆ. ಸೊ ಆಂಜನೇಯನ ದರ್ಶನ ಆದಮೇಲೆ ಹಿಂಗೆ ಬ್ಯಾಕ್ ಸೈಡ್ ರೌಂಡ್ ಹಾಕ್ಕೊಂಡು ಬಂದರೆ ಅಲ್ಲೂ ದೇವರೆಲ್ಲ ಇದೆಯಲ್ವ, ಇಲ್ಲೂ ಸಾಯಿಬಾಬನ ವಿಗ್ರಹನೂ ಇದೆ. ತುಂಬ ಚೆನ್ನಾಗಿದೆ ಮಾತ್ರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್, ಅಲಂಕಾರನೂ ಅಷ್ಟು ನೀಟಾಗಿ ಸ್ವೀಟಾಗಿ ಮಾಡಿದರು, ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಅದೇ ಹರ್ಷ ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಕೊಟ್ಟರು. ಇವಾಗ ದರ್ಶನ ಎಲ್ಲ ಚೆನ್ನಾಗಾಯಿತು. ಹರ್ಷ ಮೂವಿ ಎಷ್ಟು ಗಂಟೆಗಿದೆ ಅಂತ ಚೆಕ್ ಮಾಡ್ತಾಯಿದ್ರು. ನಾನು ಅಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನನ್ನ ಮಗಳು ಅದಕ್ಕೂ ಬಿಡ್ತಾ ಇರಲಿಲ್ಲ. ಫೋನ್ ಅಂತೂ ಅವ್ರ ಡ್ಯಾಡಿ ಫೋನ್ ಸಿಕ್ಬಿಟ್ರೆ ಸಾಕು, ಫೋನು ಫೋನು ಅಂತ ಇರ್ತಾಳೆ. ಅಲ್ಲೂ ಕಿತ್ಕೊಳಕ್ಕೆ ಹೋಯ್ತಾ ಇದ್ಲು, ಇಲ್ಲಿ ನೋಡು ಅಂತ ಹೇಳ್ತಾ ಇದ್ದೆ. ಇವಾಗ ಹೋಗ್ತಾ ಇದ್ದೀವಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ನೋಡಿದ್ದೀರಾ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಇಷ್ಟ ಆದರೆ. ಇವಾಗ ಹೊರಡ್ತಾ ಇದ್ದೀವಿ. ನನ್ನ ಮಗಳನ್ನ ಒಂದು ಸೆಲ್ಫಿ ತೊಗೋತೀನಿ, ಹಂಗೆ ಮೂರು ಜನ ಒಂದು ಸೆಲ್ಫಿ ತೊಗೊಂಡಿರ್ಲಿಲ್ಲ, ಹಾಗಾಗಿ ನನ್ನ ಮಗಳು ಸುಮ್ಮನೆ ಈ ಕಡೆ ನೋಡಮ್ಮ ಅಂದರೂ ನೋಡ್ತಾನೆ ಇಲ್ಲ, ಬೇಕಂತಲೇ. ಇವಾಗ ಇಲ್ಲಿ ಬಂದು ಇಲ್ಲಿ ನೋಡಮ್ಮ ಚಿನ್ನು, ಇಲ್ಲಿ ನೋಡು ಅಂತ ಹೇಳಿದ್ರು ನೋಡಿ ಯಾವ ಥರ ಆಟ ಆಡ್ತಿದ್ದಾಳೆ ಅಂತ. ಸೊ ಇಲ್ಲಿ ಚೆನ್ನಾಗಿತ್ತಲ್ವ, ನಾನು ಇಲ್ಲೇ ಬರಲ್ಲ ಬರಲ್ಲ ಅಂತ ಇದ್ಲು, ಇಲ್ಲೇ ಇರ್ತೀನಿ ಅಂತ ಇದ್ಲು.
ಒಂಥರ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಅಲ್ವಾ? ಅದರಲ್ಲೂ ಒಂಥರ ಪೀಸ್ಫುಲ್ಲಾಗಿತ್ತು, ಒಂಥರ ಸೈಲೆಂಟ್ ಏರಿಯಾ. ಸೊ ಒಂಥರ ಜನ ಜಾಸ್ತಿ ಇದ್ದರೆ ಒಂಥರ ಗಿಜಿಬಿಜಿ ಅನ್ನೋ ಥರ ಇರುತ್ತೆ. ಇವಾಗ ಸ್ವಲ್ಪ ಕಡಿಮೆ ಇದ್ದದ್ರಿಂದ ಒಂಥರ ಪೀಸ್ಫುಲ್ಲಾಗಿತ್ತು, ಮೈಂಡೆಲ್ಲ ಒಂಥರ ಚೆನ್ನಾಗಿತ್ತು. ಸೊ ಇವಾಗ ನನ್ನ ಮಗಳನ್ನ ಅವರಪ್ಪ ಫೋಟೋ ತೆಗಿತೀನಿ ಇರು ಅಂತ ಫೋಟೋಸ್ ತೆಗಿತಾ ಇದ್ರು. ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವಳು ಇಲ್ಲೇ ಆಟ ಆಡ್ಕೊಂಡಿದ್ದಾಳೆ ನೋಡಿ, ಬರ್ತಾನೆ ಇಲ್ಲ ಬಾಬಾ ಅಂದ್ರೂ ಅವಳು ಕೂತ್ಕೊಂಡು ಆಟ ಆಡ್ತಾ ಇದ್ಲು. ನಮಗೆ ಮೂವಿಗೆ ಟೈಮ್ ಆಗುತ್ತೆ ಬಾ ಅಂತ ಹೇಳ್ತಿದ್ರು. ನಿನ್ನ ಬಿಟ್ಟೋಯ್ತೀನಿ ಬಿಡು ಅಂತ ಅವ್ರ ಅಪ್ಪ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅವಳು ಬರ್ತಾನೆ ಇಲ್ಲ ಹಂಗೂ. ನೋಡಿ, ಹರ್ಷನ್ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಸಲ ಏನು ಮ್ಯಾಚಿಂಗ್ ಮಾಡಿಲ್ಲ, ಹೋದ ಸಲ ಫುಲ್ಲು ಎಲ್ಲರೂ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ವಿ. ಈ ಸಲ ಏನೋ ಆ ಥರ ಇಲ್ಲ, ಎಲ್ಲರೂ ಒಂದೊಂದು ಥರ ಹಾಕ್ಕೊಂಡಿದ್ದೀವಿ. ಇವಾಗ ಅಪ್ಪ ಮಗಳು ಬಂದರು, ನೋಡ್ತಾ ಇರ್ಬೋದು. ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಹಾಗೆ ಮರೀದೆ ವಿಡಿಯೋಗೆ ಲೈಕ್ ಮಾಡಿ. ಇವಾಗ ಪ್ರಸಾದ ಇಸ್ಕೊಂಡು, ಈ ಥರ ಪ್ರಸಾದ ಎಲ್ಲ ನನ್ನ ಮಗಳು ದೇವಸ್ಥಾನಕ್ಕೆ ಹೋದರೆ ಇಷ್ಟಪಡ್ತಾಳೆ. ಪ್ರಸಾದ ತಿಂತಾ ಇದ್ದೀವಿ. ಹಾಗೆಯೇ ಇಲ್ಲಿ ಈಚೆ ಬಂದರೆ ಇಲ್ಲಿ ಶನಿಮಾತ್ಮನ ವಿಗ್ರಹ ಮತ್ತು ನವಗ್ರಹದೆಲ್ಲ ಇದೆ. ಅಲ್ಲಿಗೆ ಹೋಗೋಣ ಹೋಗೋಣ ಅಂದ್ಲು ನನ್ನ ಮಗಳು. ಅವ್ರ ಡ್ಯಾಡಿ ಕರ್ಕೊಂಡು ಹೋಗಿದ್ದಾಳೆ, ನೋಡ್ತಾ ಇರ್ಬೋದು. ಎಲ್ಲದಕ್ಕೂ ದೇವರಿದ್ರೆ ಸಾಕು, ಅವಳಿಗೆ ನಮಸ್ಕಾರ ಮಾಡ್ತಾನೇ ಇರ್ತಾಳೆ. ಇಲ್ಲಿ ಈಚೆ ಆನೆದು ವಿಗ್ರಹ ಇಕ್ಕಿದ್ದಾರೆ ನೋಡಿ, ಅಲ್ಗೂ ನಮಸ್ಕಾರ ಮಾಡು ಮಮ್ಮಿ ಅಂತ ನನ್ನ ಕೇಳ್ತಾ ಇದ್ಲು. ನೋಡಿ ಯಾವ ರೀತಿ ನಮಸ್ಕಾರ ಮಾಡ್ತಾ ಇದ್ದಾಳೆ ಅಂತ ನೋಡಿ. ಅವಳೇ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಡ್ಯಾಡಿನ ನಮಸ್ಕಾರ ಮಾಡಿಕೊಂಡು ಇವಾಗ ಎಲ್ಲ ನೋಡಿಕೊಂಡು ಇವಾಗ ಹೊರಟ್ವಿ ಮೂವಿಗೆ ಹೋಗೋಣ ಅಂತ. ನೋಡ್ತಾ ಇರ್ಬೋದು. ಸೊ ಹೋಗ್ತಾ ಇದ್ದೀವಿ. ಇಲ್ಲೇ ನಮಗೆ ಎಲ್ಲಿ ಮಾಡಿದ್ದಾರೆ, ಸಾರಿ ಅದು ಏರಿಯಾನೇ ಮರ್ತೋಯ್ತು ನನಗೆ. ಹೋಗ್ಬೇಕಾದ್ರೆ ನೆನಪಿತ್ತು. ಸೊ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವಾ, ಆವಾಗ ನೆನ್ಪು ಮರ್ತೋಗ್ಬಿಟ್ಟಿದೆ. ಹರ್ಷ ಇದ್ದಿದ್ರೆ ಕೇಳ್ತಾ ಇದ್ದೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಚೆಕ್ ಮಾಡಿದರು. ಸೊ ನಾವು ಹೊರಟಿದ್ದು 4 ಗಂಟೆಗೆ. 4 ಗಂಟೆಗೆ ಇರಲಿಲ್ಲ, 4:45ಗೆ ಒಂದು ಶೋ ಇತ್ತು. ಇದರಲ್ಲಿ ಯಾವುದಪ್ಪ ಜಾಲಹಳ್ಳಿ ಕ್ರಾಸಲ್ಲಿ ಇತ್ತಲ್ಲ Orion mall, Rockline mall, sorry Orion ಮಾಲಲ್ಲ, ರಾಕ್ಲೈನ್ ಮಾಲು. ಸೊ ಅಲ್ಲಿತ್ತು 4:45ಗೆ. ಅದು ತುಂಬ ವೆಯ್ಟ್ ಮಾಡಬೇಕಾಗುತ್ತೆ, ಲೇಟ್ ಆಗುತ್ತೆ ಅಂದರು. ಸೊ ಹಾಗಾಗಿ ನಾವು ಭಾರತಿ ಥಿಯೇಟ್ರಿಗೆ ಬಂದ್ವಿ. ಇಲ್ಲಿ ಟಿಕೆಟ್ ತಗೋತಾ ಇದ್ದಾರೆ. ಫುಲ್ ಖಾಲಿ ಇತ್ತು. ಮ್ಯಾಕ್ಸ್ ಮೂವಿಗೆ ಬಂದಿದ್ವಿ, ನೋಡ್ತಾ ಇರ್ಬೋದು.
ಪಿಕ್ಚರ್ ನೋಡಿ ಒನ್ನ ಅತ್ತೆ ನನಗೆ.
ಕಾಟೇರಲ್ಲಮ್ಮ ಇದು, ಮ್ಯಾಕ್ಸ್ ಸುದೀಪ್ದು. ಹಾಂ, ಕಾಟೇರ ಹೋದ್ಸಲ ನೋಡಿದ್ವಲ್ಲ.
ಆಯ್ತು.
ಸಂದು ಕಾಟೇರನೇ ನೋಡ್ತಾರಾ ಮತ್ತೆ?
ಸುದೀಪ್.
ಸುದೀಪ್ ನಿಂಗೆ ಇಷ್ಟ ಅಂತೀಯಲ್ಲ?
ಅದಕ್ಕೆ ಬಂದೆ.
ಅದಕ್ಕೆ ಬಂದಿರೋದು.
ಇವಾಗ ಇಂಟರ್ವಲ್ಲಿಗೆ ಬಿಟ್ಟಿದ್ರು, ಹಾಗಾಗಿ ಹರ್ಷ ಪಾಪ್ಕಾರ್ನ್ ಮತ್ತು ಲೇಸು ತೊಗೊಂಬತ್ತಾ ಇದ್ದಾರೆ. ನನ್ನ ಮಗಳು ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ಲು, ಹಾಗಾಗಿ ಮೂರು ಜನನೂ ಈಚೆ ಬಂದಿದ್ವಿ. ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ ಒಳಗಡೆ. ನನ್ನ ಮಗಳಿಗಂತೂ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಅಂತ ಇಲ್ಲಿ ಮಧ್ಯ ಅರ್ಧ ಮೂವಿ ಆಗೋ ಗಂಟ ಸುಮ್ಮನೆ ನೋಡಿದ್ಲು, ಆಮೇಲೆ ಶುರು ಮಾಡಿದ್ಲು. ಅವರಪ್ಪ ಪಾಪ್ಕಾರ್ನ್ ತುಂಬ ಇಷ್ಟಪಡ್ತಾಳೆ, ಪಾಪ್ಕಾರ್ನ್ ಕೊಡಿಸಿದ್ರಲ್ವ, ಇವಾಗ ತಿನ್ಕೊಂಡು ಕೂತಿದ್ದಾಳೆ. ಅದು ಖಾಲಿ ಆಗೋ ಗಂಟ ಕೇಳಲೇ ಇಲ್ಲ ಹೋಗೋಣ ಅಂತ. ಆಮೇಲೆ ಇನ್ನೊಂದು ಲಾಸ್ಟಿಗೆ ಒಂದು 10 ನಿಮಿಷ ಇತ್ತು, ಅವಾಗ ಅವಳಿಗೆ ಫೋನ್ ಕೊಟ್ಬಿಟ್ಟು ಕೂರಿಸಿದ್ದಾಯಿತು. ಎಲ್ಲ ಮೂವಿ ಒಂದು ಚೆನ್ನಾಗಿತ್ತು, ನೋಡ್ಬೋದು, ಪರವಾಗಿಲ್ಲ ಅಂತ ಅನ್ನಿಸ್ತು. ಒಂದು ಅಂದರೆ ಫುಲ್ ನೈಟ್ ಶೋನೇ, ನೈಟಿಂದ ಬೆಳಗ್ಗೆವರೆಗೂ ಏನಾಗುತ್ತೆ ಅನ್ನೋದೇ ಮೂವಿ ಸ್ಟೋರಿ, ಚೆನ್ನಾಗಿದೆ, ನೋಡ್ಬೋದು. ಇವಾಗ ಹೊರಟ್ವಿ. ಸೊ ಹರ್ಷ ಊಟಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಶೋ ಬಿಟ್ಟಿದ್ದು ಎಷ್ಟು 6:30 ಆಗಿತ್ತು ಅನಿಸುತ್ತೆ. ಕರೆಕ್ಟು, ನಾವು 4 ಗಂಟೆ ಶೋಗೆ ಬಂದ್ವಿ, 2.5 ಅವರ್ ಮೂವಿ ಅಲ್ವಾ. ಸೊ ಇವಾಗ ಇಷ್ಟೊತ್ತಿಗೆ ಊಟ ನನಗೆ ಬೇಡ ಅಂತ ಹೇಳ್ತಿದ್ದೀನಿ, ಮನೆಗೆ ಹೋಗ್ಬಿಟ್ಟು ಆಮೇಲೆ ಬರೋಣ ನಡಿ ಅಂತ. ಮತ್ತೆ ಮನೆಗೆ ಹೋಗಿ ಯಾರು ಬರೋರು, ಬೇಡ ಅಂತಿದ್ದಾರೆ. ಇಲ್ಲಿ ಅರಿಶಿನ ಕುಂಟೆ ಹತ್ರ ಸ್ವಾಮಿ ಬಿರಿಯಾನಿ ಅಂತ ಒಂದಿದೆ, ಅಲ್ಲಿ ಚೆನ್ನಾಗಿರುತ್ತೆ ನಡಿ, ಅಲ್ಲಿ ತಿನ್ಕೊಂಡು ಹೋಗೋಣ, ಇಲ್ಲ ವೀರೂಸ್ಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ನಾನು ಬೇಡ ಇಷ್ಟು ಬೇಗ ಅಂತ ಹೇಳಿದೆ.
ಆ ಒಯ್ಯ ಏನಂತೇಳು? ಸರಿ ಕೊಡ್ಸಲ್ಲ, ಸುಮ್ಮನೆ ಮನೇಲಿ ಐತೆ ಕೊಡಿಸ್ತೀನಿ. ಏನು ಬೇಕು ಹೇಳು, ಏನು ಬೇಕು ಹೇಳು. ನೋಡು, ಹಾಯ್ ಇಲ್ಲಿ ಮಾಡ್ಲಾ, ಇಲ್ಲಿ ನೋಡ್ಲಾ.
ಅಲ್ಲಿಂದ ಅರಿಶಿನ ಕುಂಟೆ ಹತ್ರ ಬಂದ್ವಿ. ಇಲ್ಲಿ ಬಿರಿಯಾನಿ ಒಂದ್ಸಲ ಟೇಸ್ಟ್ ಮಾಡಿದ್ರಂತೆ ಹರ್ಷ, ಚೆನ್ನಾಗಿರುತ್ತೆ. ಇಲ್ಲಿ ಸೆಲ್ಫು ಸರ್ವಿಸ್ ಇದೆ, ನಾವೇ ಸರ್ವ್ ಮಾಡ್ಕೋಬೇಕು. ಅಂದರೆ ಅವ್ರು ಕೊಟ್ಟಿದ್ದು ನಾವೇ ತೊಗೊಂಡು ಬಂದು ಅಲ್ಲಿಂದ ಕೌಂಟ್ರಿಂದ ಇಸ್ಕೊಂಬಂದು ತಿನ್ನಬೇಕು. ಇವಾಗ ಅಲ್ಲಿಂದ ಎಲ್ಲ ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ವಿ. ಸಿಕ್ಕಾಬಟ್ಟೆ ಚಳಿ ಅಂದರೆ ಸಖತ್ ಚಳಿ ಆಗ್ತಾಯಿತ್ತು. ನಾನು ಇಷ್ಟು ಪಾಪುಗೆ ಸ್ವೆಟ್ರೂ ತೊಗೊಂಡೋಗಿಲ್ಲ, ನನಗೂ ಸ್ವೆಟ್ರ್ ತೊಗೊಂಡಿರಲಿಲ್ಲ. ಅದನ್ನೇ ಬೆಚ್ಚಗೆ ಬಂದು ಕೂತಿದ್ದೆ ಹರ್ಷನ ಹತ್ರ, ಅದನ್ನೇ ಹೇಳ್ತಾ ಇದ್ದೆ, ಅಪ್ಪ ಸಖತ್ ಚಳಿ ಆಯಿತು ಅಂತ. ಮಗಳು ಬಂದು ನೀರು ಕುಡಿತಾ ಇದ್ಲು. ಎಲ್ಲ ಪಾರ್ಸಲ್ ತೊಗೊಂಬಂದಿದ್ದೀವಿ, ಏನೇನು ತೊಗೊಂಬಂದಿದ್ದೀವಿ ಅಂತ ಹೇಳ್ತೀವಿ. ಅಷ್ಟರೊಳಗೆ ಹರ್ಷನ ಫ್ರೆಂಡ್ಸ್ ಕಾಲ್ ಮಾಡ್ತಾಯಿದ್ರು, ಕೇಕ್ ಆರ್ಡ್ರ್ ಕೊಟ್ಟಿದ್ದೀವಿ ಬನ್ನಿ ಬನ್ನಿ ಅಂತ. ನಾವು ಹೋಗೋದು ಬೇಡ ಅಂದ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಅವ್ರು ಬಿಡ್ತಾನೇ ಇಲ್ಲ. ಸೊ ಇಲ್ಲ ನಾವು ಬರಲ್ಲ ಲೇಟ್ ಆಗುತ್ತೆ ಅಂದ್ರೂ ಕೇಳ್ತಾನೇ ಇಲ್ಲ. ಅವ್ರು ಕೇಕ್ ಆರ್ಡ್ರ್ ಮಾಡೋದು ಬಿಲ್ಲು ಟೈಮಿಂಗ್ಸ್ ಎಲ್ಲ ತೊಗೊಂಡು ಫೋಟೋ ಕಳಿಸಿ ಹಿಂಸೆ ಮೇಲೆ ಹಿಂಸೆ ಕೊಡ್ತಾಯಿದ್ರು. ಫೋನ್ ಮಾಡಿ ಫೋನ್ ಮಾಡಿ ರಿಸೀವ್ ಮಾಡಿಲ್ಲ ಅಂದ್ರೂ. ಹಂಗಾಗಿ ಸುಮ್ಮನೆ ಮತ್ತೆ ಬೇಜಾರು ನಮ್ಗೆ. ಯಾಕೆ ಅಂದರೆ ಈ ಥರ ಎಲ್ಲ ಅಭ್ಯಾಸ ಇಲ್ಲ, ಇದೆಲ್ಲ ಇಷ್ಟ ಆಗಲ್ಲ ಶೋಕಿ ಎಲ್ಲ. ಹಂಗೆ ಶೋಕಿ ಅಂತಲ್ಲ, ಏನೋ ಒಂಥರ ಈ ಕೇಕ್ ಕಟ್ಟಿಂಗ್ ಎಲ್ಲ ಅದೆಲ್ಲ ಇಷ್ಟನೇ ಆಗಲ್ಲ. ಸೊ ಅವ್ರ ಫ್ರೆಂಡ್ಸು ತುಂಬ ಅಂದರೆ ತುಂಬ ಫೋರ್ಸ್ ಮಾಡಿದರು, ಬೇಡ ಅಂತಂದ್ರೂ ಕೇಳಲೇ ಇಲ್ಲ ಮಾತು. ಹಂಗಾಗಿ ಬಂದ್ವಿ. ಸೊ ಇಲ್ಲೇ ನೋಡ್ತಾ ಇರ್ಬೋದು, ಕೇಕ್ ಪ್ಯಾಲೇಸಲ್ಲಿ ಆರ್ಡ್ರ್ ಕೊಟ್ಟಿದ್ದರು. ಇಲ್ಲೇ ನಮ್ಮ ಮನೆ ನಿಯರ್ ಹತ್ರ, ನಮ್ಮ ಮನೆಗೆ ಹತ್ರನೇ. ಇವಾಗ ನೋಡ್ತಾ ಇರ್ಬೋದು, ಅವ್ರಿಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳಿ ಅಂತ ಕೊಟ್ಬಿಟ್ಟು ಒಂದು 3 ಜನ ಬಂದಿದ್ದರು. ಸೊ ಅವರೇ ಕೇಕ್ ಆರ್ಡ್ರ್ ಕೊಟ್ಟಿದ್ದರು. ನೋಡಿ ಕೇಕ್ ಯಾವ ಥರ ಇದೆ, ರೆಡ್ ವೆಲ್ವೆಟು ಹ್ಯಾಪಿ ಆ್ಯನಿವರ್ಸರಿ ಅಂತ ಬರ್ಸಿದ್ದಾರೆ. ಸೊ ಇವಾಗ ನಾನು ಹರ್ಷನು ಕಟ್ಟಿಂಗ್ ಮಾಡೋಣ ಅಂತ ನಿಂತಿದ್ದೀವಿ. ನೋಡ್ತಾ ಇರ್ಬೋದು ಹೇಗಿದೆ ಅಂತ ತಿಳಿಸಿ. ಈ ಮೂಲಕ ನಾನು ಹರ್ಷಂಗೆ happy anniversary, 6th year anniversary Harsha ಅಂತ ವಿಶ್ ಮಾಡ್ತೀನಿ. ವಿಡಿಯೋ ನೋಡ್ತಾ ಇರ್ತಾರಲ್ವ, ಹಂಗಾಗಿ ನನ್ನ ಮಗಳು ಚಪ್ಪಾಳೆ ತೊಟ್ಟಿ ಹಿಂಗೆ ನೋಡಿ ಅದನ್ನು ಹಚ್ತಡ್ಕೆ ನನ್ನ ಮಗಳು ಚಪ್ಪಾಳೆ ತೊಡ್ತಾ ಇದ್ಲು. ಇವಾಗ ಕೇಕ್ ಕಟ್ಟಿಂಗ್ ಆಯ್ತಾ ಇದೆ. ರೆಡ್ ವೆಲ್ವೆಟ್ ಕೇಕ್ ಆರ್ಡ್ರ್ ಕೊಟ್ಟಿದ್ದರು, 2 kg ಕೊಟ್ಟಿದ್ದಾರೆ ಅವರು. ನೋಡ್ತಾ ಇರ್ಬೋದು, ಫುಲ್ ದೊಡ್ಡ ಕೇಕೆ ಕೊಟ್ಟಿದ್ದಾರೆ. ಇಷ್ಟೊಂದೆಲ್ಲ ಬೇಡವಾಗಿತ್ತು. ಅವ್ರಿಗೆ ವಿಡಿಯೋ ಮೂಲಕ ಕೂಡ thanks ಹೇಳ್ತೀನಿ. ಸೊ ನಾವು ಬೇಡ ಬೇಡ ಅಂತಂದರು ಆಲ್ರೆಡಿ ಮನೆಗೆ ಹೋಗ್ಬಿಟ್ಟಿದ್ದು. ನಿಮ್ಮ ಮನೆಗೆ ಹೋಗಿದ್ದಾದಮೇಲೆ ಫುಲ್ ಫೋರ್ಸ್ ಮಾಡಿದರು ಫೋನ್ ಮಾಡಿ. ಹಂಗಾಗಿ ಮತ್ತೆ ರಿಟರ್ನ್ ಬಂದ್ವಿ. ಹೆಂಗೂ ಅವಾಗ ತಾನೇ ಹೋಗಿದ್ದಲ್ವ, ಏನು ಡ್ರೆಸ್ ಏನು ಚೇಂಜ್ ಮಾಡಿರಲಿಲ್ಲ. ಸೊ ಮತ್ತೆ ರಿಟರ್ನ್ ಬಂದ್ವಿ. ನನ್ನ ಮಗಳಿಗಂತೂ ಕೇಕ್ ಅಂದರೆ ಫುಲ್ ಖುಷಿ. ಈ ಥರ ಬರ್ತಡೇ, ಈ ಥರ ಎಲ್ಲ ಆ್ಯನಿವರ್ಸರಿ, ಅವ್ಳಿಗೆ ಗೊತ್ತಿಲ್ಲ ಹಿಂಗೆ ಆ್ಯನಿವರ್ಸರಿ ಅಂತ ಹೇಳ್ತಾ ಇರ್ತಾಳೆ. ಅಂದರೆ ಇನ್ನೂ ಅಷ್ಟು ಗೊತ್ತಾಗಲ್ವಲ್ಲ. ಅವಳೇ ಫಸ್ಟ್ ವಿಶ್ ಮಾಡಿದ್ದು, ನಾನು ಹೇಳ್ಕೊಟ್ನಲ್ಲ ಅದಕ್ಕೆ, ಡ್ಯಾಡಿ ಮಮ್ಮಿ ಹ್ಯಾಪಿ ಆ್ಯನಿವರ್ಸರಿ ಅಂತ. ಇವಾಗ ನೋಡಿ ಯಾವ ರೀತಿ ತಿನ್ನಿಸ್ತಾ ಇದ್ದಾಳೆ ಅಂತ. ಎತ್ಕೊಂಡ್ಬಿಡ್ಬೇಕು ಅವ್ರ ಡ್ಯಾಡಿ ಮಾತ್ರ, ಎಲ್ಲೋದ್ರೂ ಅವಳನ್ನ ಎತ್ಕೊಂಡ್ಬಿಡ್ಬೇಕು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೆಲ್ಲ ಡೆಕೋರೇಷನ್ ಕೇಕ್ ಪ್ಯಾಲೇಸಲ್ಲಿ ಮಾಮೂಲಿ ಅಲ್ಲೇ ಡೆಕೋರೇಷನ್ ಮಾಡಿಟ್ಟಿರ್ತಾರಲ್ವ, ಅಲ್ಲೇ ಅಂದರೆ ಕಟ್ ಮಾಡಿರ್ತಾರೆ. ಸೊ ಅವರಿಗೆ ಇಷ್ಟು ಅಂತ ಕೊಡಬೇಕಷ್ಟೇ, ಅಂದರೆ ಕಡಿಮೆನೇ ಇರುತ್ತೆ. ಇಷ್ಟು ಅವರ್ ಅಂತ ತಗೊಂಡಿರೋದಕ್ಕೆ ಚಾರ್ಜಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ನಾನು ವಿಚಾರಿಸಿಲ್ಲ. ಇವಾಗ ಎಲ್ಲ ಕಟ್ಟಿಂಗ್ ಆಯಿತು. ಅವ್ರದ್ದು ಯಾವುದು ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಒಂದೇ ಕ್ಲಿಪ್ಪಿಂಗ್ ತೊಗೊಂಡಿದ್ದಷ್ಟೇ. ಚೆನ್ನಾಗಿತ್ತು ಒಂಥರ. ಸೊ ನನ್ನ ಮಗಳು ಹಾಕ್ಕೊಂಡು ತಿಂತಾ ಇದ್ದಾಳೆ. ಅವಳಿಗಂತೂ ಕೇಕ್ ಅಂದರೆ ಫಸ್ಟೇ ಗೊತ್ತಲ್ಲ, ಇದು ಒಂಥರ ಯಾವಾಗಲೂ ಅಷ್ಟೇ ಕೇಕ್ ಮೇಲೆ ಕಣ್ಣಿರುತ್ತೆ. ಇವಾಗೆಲ್ಲ ಸೆಲೆಬ್ರೇಷನ್ ಮುಗೀತು, ಮನೆಗೆ ಹೊರಡಬೇಕು. ಮನೆಗೆ ಹೊರಟು ಬಂದ್ವಾ, ನೋಡ್ತಾ ಇರ್ಬೋದು. ಇವಾಗ ಟೈಮ್ ಆಯಿತು. ಸೊ 8:39 ಆಗಿದೆ, ಎಕ್ಸಾಕ್ಟ್ ನೋಡಲಿಲ್ಲ. ಅಲ್ಲಿ ಎಲ್ಲ ಪಾರ್ಸೆಲ್ ತೊಗೊಂಡಿದ್ವಲ್ಲ, ಅವ್ರ ಫ್ರೆಂಡ್ಸು ಕರೆದ್ರು ಬನ್ನಿ ಊಟ ಮಾಡೋಣ ಅಂತ. ಇಲ್ಲ, ಅದೆಲ್ಲೆಲ್ಲ ಅವ್ರು ಸಂಡೇ ಆಗಿರೋದ್ರಿಂದ ಅದೇನೋ ಫಂಕ್ಷನ್ ಇದೆ ಅಂತ ಅವರು ಹೊರಟರು. ಅವ್ರಿಗೂ ಯಾವುದೋ ಬರ್ಡೇ ಇದೆ ಅಂತ. ಸೊ ಇವಾಗ ನಾನು ನನ್ನ ಮಗಳು ಎಲ್ಲ ಹಾಕ್ಕೊಂಡು ಕೂತಿದ್ದೀವಿ ನೋಡಿ. Chicken fry, mutton fry, kebab, biryani ಎಲ್ಲ ತಂದಿದ್ದಾರೆ. ಫುಲ್ ಬ್ಯಾಟಿಂಗು. ಕೇಕ್ ಬೇರೆ ಸ್ವಲ್ಪ ಜಾಸ್ತಿ ತಿಂದು ಬಂದಿದ್ದೀನಿ, ಬೇಡ ಸ್ವಲ್ಪ ಹಾಕು ಅಂತ ಹೇಳ್ತಾ ಇದ್ದೆ. ಒಂಥರ ಚೆನ್ನಾಗಿರುತ್ತೆ ಅಲ್ಲಿ ಅಂತ ತೊಗೊಂಬಂದರು. ಅಲ್ಲೇ ತಿನ್ಬೋದಿತ್ತು, ಬಟ್ ಇಲ್ಲಾದರೆ ನೀಟಾಗಿ ಆರಾಮಾಗಿ ತಿನ್ಬೋದು ಅಂದ್ಕೊಂಡು ತೊಗೊಂಬಂದ್ವಿ. ನನ್ನ ಮಗಳೂ ಒಂದು ಪ್ಲೇಟ್ ತೊಗೊಂಡು ಕೂತಿದ್ದಾಳೆ. ಇವತ್ತಿಂದು 6th year anniversary ನಮ್ದು ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು.
ಬಿರಿಯಾನಿ ಕೂಡ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹರ್ಷ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಲ್ಗಂಟ ಕರ್ಕೊಂಡೋಗಿದ್ರು. ಇವಾಗ ನಾನು ಸ್ವಲ್ಪ ಹಾಕೋ, ನನ್ನ ಮಗಳು ನಾನೇ ತಿಂತೀನಿ ಮಮ್ಮಿ ಅಂತ ಅಂದ್ಲು. ಅವಳು ಹಾಕೊಂಡು ಕೂತಿದ್ದಾಳೆ, ನೋಡ್ತಾ ಇರ್ಬೋದು. ಪರವಾಗಿಲ್ಲ, ಅಷ್ಟು ಟೇಸ್ಟ್ ಅಷ್ಟೊಂದು 100ಕ್ಕೆ ಒಂದು 85 ಕೊಡ್ಬೋದು ಅಷ್ಟೇ. ಯಾರಾದರೂ ಅರಿಶಿನಕುಂಟೆ ನಿಯರ್ ಬೈ ಇದ್ದರೆ ಸ್ವಾಮಿ ಬಿರಿಯಾನಿ ಅಂತ ನೋಡಿ, ದೊಡ್ಡದಾಗೇ ಇದೆ ಬೋರ್ಡು. ಸೊ ಚಿಕನ್ ಫ್ರೈ ಕೂಡ ತಂದಿದ್ರು. ಇದೇನು ಮಾಡೋಕ್ಕೆ, ನನಗೆ ಬಿರಿಯಾನಿ ಜೊತೆ ಕಬಾಬ್ ಇದ್ರೇ ಸಾಕು. ಫ್ರೈ ಎಲ್ಲ ನಾನು ಅಷ್ಟು ಇಷ್ಟಪಡಲ್ಲ, ಮನೇಲಾದ್ರೂ ಅಷ್ಟೇ ಕಬಾಬ್ ಆದರೆ ಇಷ್ಟಪಡ್ತೀನಿ. ಇವಾಗ ನನ್ನ ಮಗಳಿಗೆ ಬಿಡ್ಸಾಕ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವಾಗ ಎಲ್ಲರೂ ಸೇರಿ ಒಂದು ಚಾಪೆ ಹಾಕ್ಕೊಂಡು ಇಲ್ಲೇ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಒಂಥರ ಚೆನ್ನಾಗಿದೆ. ಹೇಗಿದೆ ಅಂತ ಹರ್ಷನ್ ಕೇಳ್ತಾ ಇದ್ದೆ, ಅವ್ರು ಚೆನ್ನಾಗಿರೋದಕ್ಕೆ ತಾನೇ ಕರ್ಕೊಂಡು ಹೋಗಿರೋದು ಅಂತ ಹೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವತ್ತಿಂದ ಆ್ಯನಿವರ್ಸರಿ ಡೇ ನಮ್ಮದು ಈ ರೀತಿ ಇತ್ತು. ಒಂಥರ ಮೂವಿ ಬೆಳಗ್ಗೆಯಿಂದ ಸಲ ಸಲ ಹರ್ಷ ರಜಾ ಹಾಕೋರು, ಈ ಸಲ ರಜಾ ಕೊಡಲಿಲ್ಲ, ಹೋಗಿ ಬಂದರು, ಒಂಥರ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಬಾಯ್ ಬಾಯ್.